ಇವತ್ತು ಈ ವಿಚಾರದ ಬಗ್ಗೆ ನಾನ್ ಮಾತಾಡಿದ್ರೆ ಕಾಂಟ್ರವರ್ಸಿ ಆಗೋದಂತೂ ಖಂಡಿತ. ನಾನ್ ಫೆಮಿನಿಸ್ಟ್ ಅಲ್ಲ ಅಂತ ಮಾತು ಬರೋದು ಕೂಡ ಖಂಡಿತ. ಆದ್ರೂ ಸಹ ನಾಲ್ಕು ಕಾನೂನುಗಳು ಹೆಣ್ಣು ಮಕ್ಕಳಿಗೆ ಫೇವರ್ ಆಗಿರುತ್ತೆ, ಆದ್ರೆ ಗಂಡ್ ಮಕ್ಳು ಅದೇ ಸಿನಾರಿಯೋಗ್ ಬಂದಾಗ ಅವ್ರಿಗೆ ಆ ಕಾನೂನುಗಳು ಹೆಲ್ಪ್ ಆಗೋದಿಲ್ಲ. ಹಾಗಾದ್ರೆ ಆ ತರದ ನಾಲ್ಕು ಕಾನೂನುಗಳ ಬಗ್ಗೆ ಇವತ್ತು ನಾನು ಹೇಳಿದ್ದೀನಿ ನಿಮ್ಗೆ. ಮೊದಲನೇದು, ಫಾರ್ ಎಕ್ಸಾಂಪಲ್, ಒಂದ್ ಹುಡುಗ ಒಂದ್ ಹುಡುಗಿ ರಿಲೇಶನ್ಶಿಪ್ ಅಲ್ಲಿ ಇದ್ದು, ಅವ್ರೇನಾದ್ರೂ ಫಿಸಿಕಲ್ ರಿಲೇಶನ್ಶಿಪ್ ಅಲ್ಲಿ ಇದ್ದು, ಹುಡುಗ ಏನಾದ್ರೂ ನಾನ್ ನಿಂಗೆ ಮದುವೆ ಆಗ್ತೀನಿ ಅಂತ ಪ್ರಾಮಿಸ್ ಮಾಡಿ ಕಟ್ಟ ಕಡೆಯದಾಗ ಅವನು ಮದುವೆ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಆ ಹೆಣ್ಮಗು ಆತನ ಮೇಲೆ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ಬೋದು. ಜಸ್ಟ್ ಅ ಮಿನಿಟ್, ಈಗ ಈ ಜೆಂಡರ್ ನ ರಿವರ್ಸ್ ಮಾಡಿ, ಇನ್ ಕೇಸ್ ಹುಡುಗಿ ಏನಾದ್ರೂ ಆ ರೀತಿ ಮೋಸ ಮಾಡಿದ್ರೆ ಹುಡುಗ ಹುಡುಗ ಹೋಗಿ ಕಂಪ್ಲೇಂಟ್ ಕೊಡ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಇನ್ನು sexual harassment at work place. Sexual harassment at work place POSH ಅನ್ನೋದನ್ನ ತೋರ್ಸುತ್ತೆ. ಸೊ ಈ ಪಾಶ್ ನಲ್ಲಿ ಬರೀ ಹೆಣ್ಣು ಮಕ್ಕಳಿಗೆ ಆಗುವಂತಹ ಸೆಕ್ಷುವಲ್ ಹರಾಸ್ಮೆಂಟ್ ಬಗ್ಗೆ ಮಾತಾಡ್ತಾರೆ ಹೊರತು ಗಂಡ್ ಮಕ್ಳು ಕೂಡ ಸೆಕ್ಷುವಲ್ ಹರಾಸ್ಮೆಂಟ್ ಅನ್ನ ಅನುಭವಿಸಿರ್ತಾರೆ, ಅದ್ರ ಬಗ್ಗೆ ಈ ಒಂದು ಪಾಶ್ ನಲ್ಲಿ ಎಲ್ಲೂ ಕೂಡ ಮಾತಾಡೋದಿಲ್ಲ. ಇನ್ನು ಮೂರನೇದು ಸೆಕ್ಷುವಲ್ ಅಸಾಲ್ಟ್ ಹಾಗೆ ರೇಪ್. ಇಲ್ಲೂ ಕೂಡ ನಮ್ಮ ಹೊಸ ಕಾನೂನು ಇರ್ಬೋದು ಅಥವಾ ಹಳೆ ಕಾನೂನು, ಎಲ್ಲೂ ಕೂಡ ಗಂಡ್ ಮಕ್ಳ ಮೇಲೆ ಆಗುವಂತಹ ರೇಪ್ ಅಟೆಂಪ್ಟ್, ರೇಪ್ ಬಗ್ಗೆ ಮಾತಾಡೋದಿಲ್ಲ. ಇನ್ನ ನಾಲ್ಕನೇದು ಮೇಂಟೆನೆನ್ಸ್ ಬಗ್ಗೆ. ಇಲ್ಲಿ ಮೇಂಟೆನೆನ್ಸ್ ಹೆಂಡತಿ ಕ್ಲೇಮ್ ಮಾಡ್ಬೋದು ಅಂತ ಅಂತ ಆಕ್ಟ್ ಹೇಳಿದ್ರೆ, ಗಂಡು ಮಕ್ಕಳು ಹೆಂಡತಿಯಿಂದ ಮೇಂಟೆನೆನ್ಸ್ ಕ್ಲೇಮ್ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇರೋದಿಲ್ಲ. ಒಂದು ರಿಪೋರ್ಟ್ ಹೇಳುತ್ತೆ, dowry harrasment ಕೇಸಸ್ ಏನು ಇಂಡಿಯಾದಲ್ಲಿ ರಿಪೋರ್ಟ್ ಆಗುತ್ತೆ, ಸೆವೆಂಟಿ ಪರ್ಸೆಂಟ್ ಆಫ್ ಕೇಸಸ್ ಎಲ್ಲ ಫೇಕ್ ಆಗಿರುತ್ತೆ ಅಂತ. ಹೆಣ್ಮಕ್ಳು ಸ್ಟೇಬಲ್ ಆಗ್ಲಿ, equal protection of law, equality before law ಅಂತ ತೋರ್ಸಕ್ಕೋಸ್ಕರ ಹೆಣ್ಮಕ್ಳಿಗೆ ಇಷ್ಟೆಲ್ಲ ಕಾನೂನನ್ನ ಕೊಟ್ಟಿದ್ದಾರೆ. ಬಟ್ ಅದನ್ನ ಕೇವಲ ಮೂವತ್ ಪರ್ಸೆಂಟ್ ಅಷ್ಟು ಹೆಣ್ಮಕ್ಳು ವಿಕ್ಟಿಮ್ಸ್ ಆಗಿ ನಿಜವಾಗೂ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಬಾಕಿ ಉಳ್ದವರೆಲ್ಲ ಇದನ್ನ ಅಸ್ತ್ರವಾಗಿ ಪರಿಗಣಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ವ್ಯೂ ಏನು? ಗಂಡ್ಮಕ್ಳ ಪರವಾಗಿ ನ್ಯೂಟ್ರಲ್ ಲಾಸ್ ಬರ್ಬೇಕಾ ಬರ್ಬಾರ್ದಾ? ಇದ್ರ ಬಗ್ಗೆ ನಿಮ್ ವ್ಯೂಸ್ ಏನು ಅಂತ ಕಮೆಂಟ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ, ನನ್ನ ಈ ಮಾಹಿತಿ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.